ಆಹಾರ ಪದ್ಧತಿ. ಹಿಂದೂ ಸಮಾಜದಲ್ಲಿ ಆಹಾರ ಪದ್ಧತಿ ಬಹು ವೈವಿಧ್ಯಪೂರ್ಣವೂ ಮತ್ತು ವೈಚಿತ್ರ್ಯಗಳಿಂದಲೂ ಕೂಡಿದೆ. ಸಾಮಾನ್ಯವಾಗಿ ಸಸ್ಯಾಹಾರವು ಹಿಂದೂ ಸಮಾಜದಲ್ಲಿ ಸರ್ವರ ಮನ್ನಣೆ ಪಡೆದಿದೆಯೆಂದು ಭಾವಿಸಲಾಗಿದೆ. ಈ ರೀತಿಯ ಭಾವನೆ ನಂತರ ಬೇರೂರಿರಬಹುದು. ಪ್ರಾಚೀನ ಭಾರತದಲ್ಲಿ ಸಸ್ಯಾಹಾರ ಹಿಂದೂಗಳಿಗೆ ಕಡ್ಡಾಯವಾಗಿರಲಿಲ್ಲ. ಬ್ರಾಹ್ಮಣರು ಕೂಡ ಮಾಂಸಾಹಾರ ಮಾಡುತ್ತಿದ್ದರೆಂಬ ಬಗ್ಗೆ ಅನೇಕ ಗ್ರಂಥಗಳಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಲಾಗಿದೆ. ಗೋಹತ್ಯೆ ನಿಷೇಧವೆಂದು ಹಿಂದೂ ಶಾಸ್ತ್ರಕಾರರು ಹೇಳಿದ್ದಾರೆ. ಶ್ರೀರಾಮನು ಹಿಂದೂಗಳಿಗೆ ಆದರ್ಶ ಪುರುಷನು. ಆದರೆ ಅವನು ಮಾಂಸಾಹಾರಿಯಾಗಿದ್ದ ಎಂಬ ಬಗ್ಗೆ ಆಧಾರಗಳಿವೆ. ರಾಮಾಯಣದಲ್ಲಿ ಅವನು ಅರಣ್ಯವಾಸಿಯಾದಾಗ ಮಾಂಸಾಹಾರವನ್ನು ತ್ಯಜಿಸಿದನೆಂದು ಉಲ್ಲೇಖಿಸಲಾಗಿದೆ. ಆದರೆ ಸಸ್ಯಾಹಾರವು ಶ್ರೇಷ್ಠವೆಂಬ ವಿಚಾರವು ಯಾವ ಕಾಲದಲ್ಲಿ ಹಿಂದೂಗಳಲ್ಲಿ ಪ್ರಬಲವಾಯಿತು ಎಂದು ಹೇಳುವುದು ಕಠಿಣ. ಬುದ್ಧನ ಕಾಲಕ್ಕೆ ಈ ರೀತಿಯ ಭಾವನೆ ಬೆಳೆದು ಬಂದಿರಬಹುದೆಂದು ಕೆಲವರು ಅಭಿಪ್ರಾಯಪಟ್ಟಿದ್ದಾರೆ. ಆದರೆ ಇದಕ್ಕೆ ಆಧಾರಗಳ್ಯಾವುವೂ ಇಲ್ಲ. ಜೈನರು ಉತ್ತರ ಭಾರತದಲ್ಲಿ ಸಸ್ಯಾಹಾರವನ್ನು ಕೆಲವು ಪ್ರಾಂತ್ಯಗಳಲ್ಲಿ ಕಡ್ಡಾಯಗೊಳಿಸಲು ಪ್ರಯತ್ನಿಸಿರಬಹುದು. ಹಿಂದೂ ಜನರಲ್ಲಿ ಅಹಿಂಸಾ ಪ್ರವೃತ್ತಿ ಬೆಳೆದು ಬಂದಂತೆ ಪ್ರಾಣಿ ಹಿಂಸೆಯನ್ನು ತ್ಯಜಿಸಿರಬಹುದು. ಆಗ ಸಸ್ಯಾಹಾರದ ಹಿರಿಮೆ ಬೆಳೆದು ಬಂದಿರಬಹುದು. ಹಿಂದೂಗಳಿಗೆ ನೀರು ಕೇವಲ ಜೀವವಾಹಿನಿಯಷ್ಟೇ ಅಲ್ಲ, ಅದು ಧರ್ಮವಾಹಿನಿ ಸಹ. ಎಲ್ಲ ಮಾನಸಿಕ ದೈಹಿಕ ಕೊಳೆಯನ್ನು ನೀರು ಹೋಗಲಾಡಿಸುವುದೆಂದು ಪ್ರತಿಯೊಬ್ಬ ಹಿಂದೂ ತಿಳಿಯುತ್ತಾನೆ. ಶುದ್ಧ ನೀರು ತುಂಬಿದ ಅಂದರೆ ಜಲಪಾತ್ರೆಯ ಮೇಲೆ ತೆಂಗಿನಕಾಯಿ ಇಟ್ಟ ಪೂರ್ಣ ಕುಂಭವು ಹಿಂದೂಗಳಿಗೆ ಅತ್ಯಂತ ಪವಿತ್ರವಾದ ಸಂಕೇತ. ಇದಕ್ಕೆ ಪೂರ್ಣ ಕುಂಭವೆನ್ನುವರು. ಈ ಪೂರ್ಣ ಕುಂಭವು ಹಿಂದೂಸ್ಥಾನದ ಪರಮ ಪವಿತ್ರ ನದಿಗಳಾದ ಗಂಗಾ, ಯಮುನಾ, ಸರಸ್ವತಿ, ಗೋದಾವರಿ, ನರ್ಮದಾ, ಸಿಂಧೂ, ಕಾವೇರಿ, ಕೃಷ್ಣೆಗಳ ನೀರನ್ನೊಳಗೊಂಡಿದೆಯೆಂದು ಹಿಂದೂಗಳು ಭಾವಿಸುವರು. ಹೀಗಾಗಿ ಇಂತಹ ಕುಂಭ ಅತ್ಯಂತ ಪವಿತ್ರವಾದುದು. ಯಾವುದೇ ಅಶುದ್ಧ ವಸ್ತು ಅಥವಾ ವ್ಯಕ್ತಿಯನ್ನು ಈ ಪೂರ್ಣಕುಂಭದಲ್ಲಿಯ ಜಲದಿಂದ ಮಂತ್ರೋದಕದಿಂದ ಶುದ್ಧಗೊಳಿಸಬಹುದು. ಹಿಂದೂಗಳ ದೈನಂದಿನ ಧಾರ್ಮಿಕ ಕರ್ಮಗಳು Religious duties of Hindus. ಹಿಂದೂಗಳಲ್ಲಿ ಸಾಂಸ್ಕೃತಿಕ ಭಿನ್ನತೆ ಇದ್ದಂತೆ ಧಾರ್ಮಿಕ ಕಾರ್ಯಗಳಲ್ಲಿ ಸಹ ವಿವಿಧತೆ ಕಂಡುಬರುತ್ತದೆ. ಹಿಂದುವಿನ ದೈನಂದಿನ ಕಾರ್ಯಕ್ರಮ ಅವನ ಜಾತಿ ಕುಲದ ಮೇಲೆ ಅವಲಂಬಿಸಿರುತ್ತದೆ. ಬ್ರಾಹ್ಮಣನು ಪ್ರತಿನಿತ್ಯ ಮೂರು ಸಲ ಸಂಧ್ಯಾವಂದನೆ ಅಂದರೆ ಸೂರ್ಯ ಉಪಾಸನೆ ಮಾಡಬೇಕು. ಸಂಧ್ಯಾವಂದನೆಯನ್ನು ಸೂರ್ಯೋದಯಕ್ಕೆ, ಮಧ್ಯಾಹ್ನ ಹಾಗೂ ಸೂರ್ಯಾಸ್ತದ ಸಮಯದಲ್ಲಿ ಪ್ರತಿಯೊಬ್ಬ ಬ್ರಾಹ್ಮಣ ಮಾಡಬೇಕು. ಇದರ ಜೊತೆಗೆ ಅವನು ರಾಮಾಯಣ ಹಾಗೂ ಭಾರತದ ಭಾಗವತದ ಕೆಲವು ಸ್ಕಂಧಗಳನ್ನು ಪಠಿಸುವನು. ಇನ್ನು ಕೆಲವು ಜನ ಪುರುಷ ಸೂಕ್ತ, ಗೀತಾಪಠನ ಕೈಕೊಳ್ಳುವರು. ವೀರಶೈವರು ಪ್ರತಿನಿತ್ಯ ಲಿಂಗಪೂಜೆಯನ್ನು ಎರಡು ಸಲ ಕೈಕೊಳ್ಳುವರು. ಸಾಮಾನ್ಯವಾಗಿ ಎಲ್ಲ ಹಿಂದೂಗಳು ದೇವರ ನಾಮಸ್ಮರಣೆಯನ್ನು ತಮ್ಮ ಇಷ್ಟ ಬಂದಂತೆ ಮಾಡುವರು. ನಾಮಸ್ಮರಣೆ, ಭಜನೆ, ಕೀರ್ತನೆ ಮೊದಲಾದವುಗಳಿಂದ ಮನುಷ್ಯನು ಮುಕ್ತಿ ಪಡೆಯುವನು ಎಂದು ಎಲ್ಲ ಹಿಂದೂಗಳು ನಂಬುವರು. ವೇದದಲ್ಲಿ ಹಿಂದೂಗಳು ಸಹಕಾರಿ ಮನೋವೃತ್ತಿಯನ್ನು ಬೆಳೆಸಿಕೊಂಡು ಧರ್ಮ ಕಾರ್ಯಗಳನ್ನು ಮತ್ತು ಸಾಮಾಜಿಕ ಕಾರ್ಯಗಳನ್ನು ಮಾಡಬೇಕೆಂದು ಹೇಳಲಾಗಿದೆ. ಓಂ ಸಹನಾಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ. Let us eat together, let us be of one mind. ಆದರೆ ಹಿಂದೂ ಧರ್ಮದಲ್ಲಿ ಸಾರ್ವಜನಿಕ ಪ್ರಾರ್ಥನಾ ಪದ್ಧತಿಯಾಗಲಿ ಪೂಜಾ ಪದ್ಧತಿಯಾಗಲಿ ಬೆಳೆದು ಬಂದಿಲ್ಲ. ಪ್ರಾಚೀನ ಕಾಲದಲ್ಲಿ ಯಜ್ಞ ಯಾಗಾದಿಗಳು ಸ್ವಲ್ಪ ಮಟ್ಟಿಗೆ ಸಾರ್ವಜನಿಕ ರೂಪ ಹೊಂದಿದ್ದವು. ಮುಂದೆ ಸಾರ್ವಜನಿಕ ಧಾರ್ಮಿಕ ಕಾರ್ಯಗಳಿಗೆ ಅಷ್ಟೊಂದು ಪ್ರೋತ್ಸಾಹನೆ ದೊರಕಲಿಲ್ಲ. ಹಿಂದೂ ಧರ್ಮದ ವೈಶಿಷ್ಟ್ಯವೇ ಇದು. ಈ ಧರ್ಮವು ವೈಯಕ್ತಿಕ ಅಭಿಪ್ರಾಯಕ್ಕೆ, ವೈಯಕ್ತಿಕ ಬೆಳವಣಿಗೆಗೆ, ಸ್ವತಂತ್ರ ವಿಚಾರಕ್ಕೆ ಸಾಕಷ್ಟು ಪ್ರೋತ್ಸಾಹ ಹಾಗೂ ಅವಕಾಶ ಒದಗಿಸಿಕೊಟ್ಟಿದೆ. ಈ ರೀತಿಯ ಧಾರ್ಮಿಕ ಮತ್ತು ಉಪಾಸನಾ ಸ್ವಾತಂತ್ರ್ಯವು ಬೇರ್ಯಾವ ವಿಶ್ವಧರ್ಮದಲ್ಲಿಯೂ ಕಂಡುಬರುವುದಿಲ್ಲ. ಹಿಂದೂಗಳಿಗೆ ಹಿಂದೂಸ್ಥಾನವೇ ಪುಣ್ಯಭೂಮಿ, ಮಾತೃಭೂಮಿ ಮತ್ತು ಸ್ವರ್ಗಭೂಮಿ ಸಹ. ಈ ನೆಲದ ನದಿ ನದಗಳು, ಪರ್ವತಾವಳಿಗಳು ಹಿಂದುವಿಗೆ ಪೂಜನೀಯ. ಪವಿತ್ರ ನೆಲ ಜಲತೀರ್ಥಗಳಿಗೆ, ಪವಿತ್ರ ಮಂದಿರಗಳಿಗೆ, ಮಠಗಳಿಗೆ ಭೇಟಿ ಕೊಡುವುದೆಂದರೆ ಹಿಂದುವಿಗೆ ಒಂದು ಪರಮ ಪವಿತ್ರ ಕಾರ್ಯ. ಪ್ರತಿಯೊಬ್ಬ ಹಿಂದುವೂ ಕಾಶಿ ರಾಮೇಶ್ವರಗಳಿಗೆ ಹೋಗಿ ದೇವರ ದರ್ಶನ ಮಾಡಿಕೊಂಡು ಬರುವುದು ತನ್ನ ಅಂತಿಮ ಧ್ಯೇಯವೆಂದು ಭಾವಿಸುವನು. ಮಹಾಭಾರತ ಮತ್ತು ರಾಮಾಯಣಗಳಲ್ಲಿ ತೀರ್ಥಯಾತ್ರೆಯ ಮಹತ್ವದ ಬಗ್ಗೆ ಉಲ್ಲೇಖಿಸಲಾಗಿದೆ. ಕಾಶಿ ಅಥವಾ ಬನಾರಸ್ ಪಟ್ಟಣಕ್ಕೆ ವೇದಕಾಲದಲ್ಲಿ ಅಷ್ಟೊಂದು ಮಹತ್ವವಿರಲಿಲ್ಲವೆಂಬ ಸಂಗತಿ ಗೊತ್ತಾಗುತ್ತದೆ. ಬನಾರಸ್ ಪಟ್ಟಣವು ಹಿಂದೂಗಳಿಗೆ ಕೇವಲ ಯಾತ್ರಾ ಸ್ಥಳವಾಗಿರದೆ ಹಿಂದೂ ತತ್ವಜ್ಞಾನದ ತವರುಮನೆಯಾಗಿತ್ತು. ಅನೇಕ ಪಂಡಿತರು ಧರ್ಮಶಾಸ್ತ್ರದ ಬಗ್ಗೆ ಚಿಂತನೆ ಮಾಡುತ್ತಾ ತಮ್ಮ ಆಯುಷ್ಯವನ್ನೇ ಈ ಮಹತ್ಕಾರ್ಯಕ್ಕೆ ಮೀಸಲಾಗಿಡುತ್ತಿದ್ದರು. ಇದು ಧರ್ಮ ಸಂಸ್ಕೃತಿಗಳ ನೆಲೆವೀಡಾಗಿತ್ತು. ಇಂದಿಗೂ ಕಾಶಿ ಕ್ಷೇತ್ರವು ಹಿಂದುವಿಗೆ ಮೋಕ್ಷ ಧಾಮ. ಕಾಶಿಯಲ್ಲಿ ಹಿಂದೂ ತೀರಿಕೊಂಡರೆ ಯಾವುದೇ ಅಡೆತಡೆ ಇಲ್ಲದೆ ಅವನು ಮುಕ್ತಿ ಹೊಂದುವನು ಎಂಬ ಭಾವನೆ ಇಂದಿಗೂ ಕೆಲವು ಜನರಲ್ಲಿ ಬೇರೂರಿದೆ. ಬ್ರಾಹ್ಮಣನ ಮರಣದ ನಂತರ ಅವನ ಅಸ್ಥಿಯನ್ನು ಗಂಗಾ ನದಿಯಲ್ಲಿ ವಿಸರ್ಜಿಸಲಾಗುವುದು. ಈ ಪದ್ಧತಿ ಅವ್ಯಾಹತವಾಗಿ ಸಾಗಿದೆ. ಎರಡು ನದಿಗಳ ಸಂಗಮ ಸ್ಥಳಕ್ಕೆ ಹಿಂದೂಗಳು ಎಲ್ಲಿಲ್ಲದ ಮಹತ್ವವನ್ನು ಕೊಡುವರು. ಇಂತಹ ಸ್ಥಳವು ಅವರಿಗೆ ಅತ್ಯಂತ ಪವಿತ್ರವಾದುದು. ಅಲಹಾಬಾದದ ಪ್ರಯಾಗ ಎಂಬ ಸ್ಥಳದಲ್ಲಿ ಗಂಗಾ, ಯಮುನಾ ಮತ್ತು ಪೌರಾಣಿಕ ನದಿಯಾದ ಸರಸ್ವತಿಗಳು ಸಂಗಮ ಹೊಂದಿವೆ. ಈ ಸ್ಥಳ ಪ್ರತಿಯೊಬ್ಬ ಹಿಂದುವಿಗೆ ಅತ್ಯಂತ ಪೂಜ್ಯವಾದುದು, ಪವಿತ್ರವಾದುದು. ಉತ್ತರ ಕರ್ನಾಟಕದಲ್ಲಿ ಕೂಡಲ ಸಂಗಮ ಕ್ಷೇತ್ರವು ವೀರಶೈವರಿಗೆ, ಹಿಂದೂಗಳಿಗೆ ಪವಿತ್ರ ಯಾತ್ರಾ ಸ್ಥಳವು. ಪರ್ವಕಾಲದಲ್ಲಿ ಇಂತಹ ನದಿ ಸಂಗಮಗಳಲ್ಲಿ ಸ್ನಾನ ಮಾಡುವುದೆಂದರೆ ಹಿಂದುವಿಗೆ ಅತೀವ ಪುಣ್ಯ ಕಾರ್ಯ ಕೈಗೊಂಡಂತೆ. ಹರಿದ್ವಾರದಲ್ಲಿ ಕುಂಭಮೇಳ ನಡೆಯುವುದು. ಅಂದು ಇಡೀ ವಿಶ್ವದ ಅನೇಕ ಹಿಂದೂ ಶ್ರೇಷ್ಠರು, ಪೂಜ್ಯರು ಅಲ್ಲಿ ಸೇರಿ ಗಂಗಾ ನದಿಯಲ್ಲಿ ಪವಿತ್ರ ಸ್ನಾನ ಮಾಡುವರು. ಈ ಮೇಳವು 12 ವರ್ಷಗಳಿಗೊಮ್ಮೆ ಸೇರುವುದು. ಗಂಗಾಮಾತೆಯ ಜಯಘೋಷವು ಕೋಟಿ ಕೋಟಿ ಹಿಂದೂಗಳ ಹೃದಯಾಳದಿಂದ ಮೊಳಗಿ ಆ ನೆಲಜಲವನ್ನು ಹಿಂದೂಗಳು ಇನ್ನಷ್ಟು ಪವಿತ್ರಗೊಳಿಸುವರು. ಹಿಂದೂ ಹಬ್ಬಗಳು, ಹಿಂದೂ ಫೆಸ್ಟಿವಲ್ಸ್. ಇಡೀ ವರ್ಷ ಹಿಂದೂಗಳು ಒಂದಿಲ್ಲೊಂದು ಹಬ್ಬವನ್ನು ಆಚರಿಸುವರು. ಕೆಲವು ಸ್ಥಾನಿಕ ಮಹತ್ವವನ್ನು ಪಡೆದಿದ್ದರೆ ಹಲವು ಪ್ರಾಂತೀಯ ಮಹತ್ವ ಹೊಂದಿವೆ. ಕೆಲವು ಹಬ್ಬಗಳು ರಾಷ್ಟ್ರೀಯ ಅಥವಾ ಸಾರ್ವತ್ರಿಕ ಮಹತಿಯನ್ನು ಪಡೆದಿವೆ. ಈ ಹಬ್ಬಗಳನ್ನು ಸೌರಮಾನದ ಮೇಲೆ ಇಲ್ಲವೇ ಚಾಂದ್ರಮಾನದ ಮೇಲೆ ಆಚರಿಸಲಾಗುತ್ತದೆ. ಯುಗಾದಿಯೇ ಹಿಂದೂಗಳಿಗೆ ವರ್ಷಾರಂಭ. ಇದು ಸಹ ಸಾರ್ವತ್ರಿಕವಲ್ಲ. ಕೆಲವು ಹಿಂದೂಗಳಿಗೆ ಯುಗಾದಿ ವರ್ಷಾರಂಭವಲ್ಲ. ಮಹಾಪುರುಷರ ಹುಟ್ಟು ದಿನಗಳನ್ನು ಹಬ್ಬದಂತೆ ಆಚರಿಸುವರು. ಅದೇ ರೀತಿಯಾಗಿ ಅವರ ಮರಣ ದಿನವನ್ನು ಸಹ ಪುಣ್ಯತಿಥಿಯೆಂದು ಆಚರಿಸಲಾಗುತ್ತದೆ. ಕೃಷ್ಣ ಜಯಂತಿ, ಶಿವ ಜಯಂತಿ, ಬಸವ ಜಯಂತಿ ಮೊದಲಾದವುಗಳನ್ನು ಸಾಮಾನ್ಯವಾಗಿ ಎಲ್ಲೆಡೆಗೂ ಆಚರಿಸಲಾಗುವುದು. ನವರಾತ್ರಿ ಅಥವಾ ದಶಹರಿ ಹಬ್ಬವನ್ನು ಉತ್ತರ ಭಾರತದಲ್ಲಿ ಒಂದು ರೀತಿಯಿಂದ ಆಚರಿಸಿದರೆ ದಕ್ಷಿಣ ಭಾರತದಲ್ಲಿ ಬೇರೆ ರೀತಿಯಲ್ಲಿ ಆಚರಿಸಲಾಗುವುದು. ಈವರೆಗೂ ಮೈಸೂರು ದಸರಾ ಜಗತ್ಪ್ರಸಿದ್ಧ ಹಬ್ಬವಾಗಿತ್ತು. ಗಣೇಶ ಚತುರ್ಥಿ ಇಂದು ರಾಷ್ಟ್ರೀಯ ಹಬ್ಬವಾಗಿ ಪರಿಣಮಿಸಿದೆ. ಈ ಹಬ್ಬಕ್ಕೆ ಲೋಕಮಾನ್ಯ ತಿಲಕರು ಸಾರ್ವತ್ರಿಕ ರೂಪವನ್ನು ತಂದುಕೊಟ್ಟರು. ದೀಪಾವಳಿಯ ಹಬ್ಬವು ಕತ್ತಲೆಯನ್ನು ತೊಲಗಿಸಿ ಜನರನ್ನು ಸಮೃದ್ಧಿಯೆಡೆಗೆ ಕರೆದೊಯ್ಯುವ ಹಿಂದೂಗಳ ಸಡಗರ ಹಬ್ಬವಾಗಿದೆ. ವಸಂತ ಮಾಸದ ರಸದೌತಣಕ್ಕಾಗಿ ಹೋಳಿ ಹಬ್ಬವನ್ನು ಆಚರಿಸಲಾಗುವುದು. ಅಂದು ಹಿಂದೂ ತನ್ನ ಸುಷುಪ್ತ ಚೇತನದಲ್ಲಿ ಅಡಗಿದ ಎಲ್ಲ ಥರದ ಕೊಳೆಯನ್ನು, ಅನಾಗರಿಕ ಭಾವನೆಗಳನ್ನು ಪ್ರಕಟಿಸಿ ಮುಕ್ತವಾಗಿ ವ್ಯಕ್ತಪಡಿಸುವನು. ಹೀಗಾಗಿ ಈ ಹಬ್ಬ ಸಾಮಾಜಿಕ ಮನೋವಿಜ್ಞಾನದ ಮೇಲೆ ಆಧರಿಸಿದೆ. ಈ ರೀತಿಯಾಗಿ ಹಿಂದೂಗಳು ಇಡೀ ವರ್ಷ ಒಂದಿಲ್ಲೊಂದು ಹಬ್ಬ ಹರಿದಿನವನ್ನು ಆಚರಿಸುತ್ತಾ ಸಾಂಸ್ಕೃತಿಕ ಘೋಷಣೆಯನ್ನು ಮಾಡುವರು.
ಅಂತಿಮ ಧ್ಯೇಯವನ್ನು ಸಾಧಿಸುವ ಮಾರ್ಗಗಳು. Paths regarding the achievements of supreme end. Hindu ತತ್ವಜ್ಞಾನವು ಜೀವನವು ಜನನ ಮರಣಗಳ ಕೊನೆಯಿಲ್ಲದ ಒಂದು ಚಕ್ರವೆಂದು ಪ್ರತಿಪಾದಿಸುವುದು. ಈ ಶರೀರವು ಜನನ ಮರಣಕ್ಕೆ ಅಧೀನವಾಗಿದೆ, ಆದರೆ ಆತ್ಮ ಶಾಶ್ವತವಾದುದು. ಅಜ್ಞಾನದ ಮುಸುಕಿನಿಂದ ಆತ್ಮವು ತನ್ನ ಶಕ್ತಿ ಕಳೆದುಕೊಳ್ಳುತ್ತದೆ. ಅಗ್ನಿಯನ್ನು ಆವರಿಸಿದ ಮೇಲಿನ ಬೂದಿಯನ್ನು ಪ್ರಯತ್ನಪೂರ್ವಕವಾಗಿ ತೆಗೆದರೆ ಅಗ್ನಿ ಹೇಗೆ ಮತ್ತೆ ಪ್ರಜ್ವಲಿಸುವುದೋ ಹಾಗೆಯೇ ಆತ್ಮವನ್ನು ಆವರಿಸಿದ ಅಜ್ಞಾನವನ್ನು ಕೆಲವೊಂದು ಮಾರ್ಗದಿಂದ ಹೋಗಲಾಡಿಸಬಹುದು. ಹಿಂದೂ ಧರ್ಮದಲ್ಲಿ ಆತ್ಮಜ್ಞಾನವನ್ನು ಪಡೆಯಲು ಜ್ಞಾನ ಮಾರ್ಗ ಮತ್ತು ಕರ್ಮ ಮಾರ್ಗಗಳನ್ನು ಸೂಚಿಸಲಾಗಿದೆ. 1. ಜ್ಞಾನ ಮಾರ್ಗ. ಇದು ನಿಜವಾದ ನಿತ್ಯ ಜ್ಞಾನವನ್ನು ಅಥವಾ ತಿಳುವಳಿಕೆಯನ್ನು ತಂದುಕೊಡುವ ಮಾರ್ಗವು. ಮಾನವನು ನಿಜವಾದ ಅರಿವನ್ನು ಮಾಡಿಕೊಳ್ಳಲು ಹೊರಟಾಗ ಅನೇಕ ಸಾಂಸಾರಿಕ ಆಕರ್ಷಣೆಗಳು ಅವನನ್ನು ಧ್ಯೇಯದಿಂದ ವಿಮುಖಗೊಳಿಸುವವು. ಕ್ಷಣಿಕ ಸುಖ ನೀಡುವ ವಿಷಯಕಾಮನೆಗಳನ್ನು ಮೊದಲು ನಾವು ನಿಯಂತ್ರಿಸಬೇಕು. ಈ ಕಾರ್ಯವನ್ನು ದೃಢ ವಿಶ್ವಾಸದಿಂದ ಹಾಗೂ ಸತತ ಪ್ರಯತ್ನಗಳಿಂದ ಸಾಧಿಸಬಹುದು. ಜ್ಞಾನದಲ್ಲಿ ಎರಡು ವಿಧ. ಒಂದು ಪರಮಾರ್ಥ ಜ್ಞಾನ, ಎರಡನೆಯದು ವ್ಯವಹಾರ ಜ್ಞಾನ. ಪ್ರಜ್ವಲಿಸುವ ಅಗ್ನಿಯು ಯಾವುದೇ ವಸ್ತುವನ್ನು ಹೇಗೆ ಬೂದಿಯಾಗಿ ಮಾರ್ಪಡಿಸುವುದೋ ಹಾಗೆಯೇ ನಿಜವಾದ ಜ್ಞಾನವು ವಿಷಯ ಕಾಮನೆಗಳನ್ನು ಭಸ್ಮಗೊಳಿಸುತ್ತದೆ ಎಂದು ಭಗವದ್ಗೀತೆಯಲ್ಲಿ ಹೇಳಲಾಗಿದೆ. ಹೀಗೆ ಸಂಪೂರ್ಣ ಜ್ಞಾನವು ಮಾನವನ ಮನಸ್ಸು ಮತ್ತು ದೇಹಗಳನ್ನು ಪರಿಶುದ್ಧಗೊಳಿಸುತ್ತದೆ. 2. ಕರ್ಮ ಮಾರ್ಗ. ಕರ್ಮವೆಂದರೆ ಕಾರ್ಯ ಅಥವಾ ಕ್ರಿಯಾಶೀಲತೆ. ಹಿಂದೂ ಧರ್ಮವು ಕರ್ಮ ಮಾರ್ಗಕ್ಕೆ ಬಹಳಷ್ಟು ಮಹತ್ವ ಕೊಟ್ಟಿದೆ. ಒಳ್ಳೆಯ ಕರ್ಮವು ಸಫಲವನ್ನು ನೀಡಿದರೆ ಅನುಚಿತ ಕರ್ಮವು ದುಷ್ಟ ಫಲಗಳನ್ನು ಇಲ್ಲವೇ ಅಹಿತಕರ ಫಲವನ್ನು ಜೀವನದಲ್ಲಿ ತಂದುಕೊಡುತ್ತದೆ. ಕರ್ಮ ಮಾರ್ಗವನ್ನು ಭಗವದ್ಗೀತೆಯಲ್ಲಿ ಬಹು ವಿಸ್ತಾರವಾಗಿಯೂ ಮಾರ್ಮಿಕವಾಗಿಯೂ ಹೇಳಲಾಗಿದೆ. ಕರ್ಮವು ಮೂರು ವಿಧ. ಅ. ವಿಹಿತ ಕರ್ಮ, ಬ. ವಿಕರ್ಮ, ಕ. ಅಕರ್ಮ. ಕರ್ಮವೆಂದರೆ ಕರ್ತವ್ಯ. ವಿಹಿತವಾದ ಕರ್ಮ ಸರಿಯಾದ ಕೆಲಸ, ಯಾವುದು ಮಾಡತಕ್ಕದೋ ಅದು. ವಿಕರ್ಮವೆಂದರೆ ವಿಪರೀತ ಕರ್ಮ, ಯುಕ್ತವಲ್ಲದ ಕರ್ಮ, ತಕ್ಕದ್ದಲ್ಲದ ಕೆಲಸ ಮಾಡಬಾರದು. ಅಕರ್ಮವೆಂದರೆ ಮೂರು ಅರ್ಥ ಸಾಧ್ಯ. ಆದ್ದರಿಂದ ಇಲ್ಲಿ ಹಿಂದು ಮುಂದಿನ ಸಂದರ್ಭವನ್ನು ಪರಿಶೀಲಿಸಿ ಅರ್ಥ ನಿರ್ಣಯ ಮಾಡಬೇಕು. ವಿಹಿತ ಕರ್ಮವನ್ನು ಸಹ ಮಾಡದಿರುವುದು ಅಥವಾ ಏನನ್ನೂ ಮಾಡದಿರುವುದು. ವಿಹಿತ ಕರ್ಮವನ್ನು ಮಾಡಿ, ಆದರೆ ಫಲವನ್ನು ಮಾತ್ರ ಅಂಟಿಸಿಕೊಳ್ಳದಿರುವುದು. ಮಾಡಿದರೂ ಮಾಡದವನಂತೆ ಸ್ವಾಭಾವಿಕವಾಗಿ ಸದಾ ನಿಶ್ಚಿಂತನಾಗಿರುವುದು.
ವಿಕರ್ಮವೆಂದರೆ ಯಾವ ಕಾರ್ಯ ಮಾಡಬಾರದೋ ಅದನ್ನು ಮಾಡುವುದು ಅಥವಾ ಅಕಾರ್ಯವೆಂದು ಅರ್ಥೈಸಬಹುದು. ಗೀತೆಯಲ್ಲಿ ಕರ್ಮಮಾರ್ಗಕ್ಕೆ ಕರ್ಮಯೋಗವೆಂದು ಕರೆಯಲಾಗಿದೆ. ಕರ್ಮವೆಂದರೆ ಶಾಸ್ತ್ರೀಯವೂ ಸಾಂಪ್ರದಾಯಿಕವೂ ಆದ ದೇವತಾಕರ್ಮ ಮಾರ್ಗ ಮಾತ್ರವಲ್ಲ, ಎಲ್ಲ ಜೀವನ ಕರ್ಮಗಳೂ ಸೇರಿವೆ. ಕುಟುಂಬಕ್ಕಾಗಿ ಮಾಡಬೇಕಾದದ್ದು ಋಣಧನಗಳು, ವರಾನ್ವೇಷಣೆ, ಕನ್ಯಾನ್ವೇಷಣೆಗಳು, ಕುಲ ಸಮಾಜಗಳ ಶುಭಾಶುಭಗಳು, ಸ್ವರಾಷ್ಟ್ರ ಪರರಾಷ್ಟ್ರಗಳ ವ್ಯವಹಾರಗಳು ಇವೆಲ್ಲ ಕರ್ಮಗಳೇ ಮತ್ತು ಕರ್ತವ್ಯಗಳೇ ಆಗಿವೆ. ಈ ರೀತಿಯಾಗಿ ಹಿಂದೂ ಸಾಮಾಜಿಕ ಚಿಂತನೆಗಳು ಪ್ರತಿಯೊಬ್ಬ ಹಿಂದುವಿನ ಜೀವನ ವಿಧಾನ ಮಾರ್ಗವಾಗಿದೆ. ಜೀವನ ಹಾಗೂ ಧರ್ಮ ಒಂದಕ್ಕೊಂದು ಹಾಸುಹೊಕ್ಕಾಗಿವೆ. ಹಿಂದೂ ಜೀವನದಿಂದ ಧರ್ಮವನ್ನು ಬೇರ್ಪಡಿಸಿದರೆ ಈ ಹಿಂದೂ ಜನಾಂಗವು ಬೇರುಗಳಿಲ್ಲದ ಗಿಡದಂತಾಗುತ್ತದೆ. ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾನು Shivakumar Kumbalale. SearchDA Kannada books audio and video channel, Kannada stories, search the style. ನಮ್ಮ ಕನ್ನಡ ಸಾಹಿತ್ಯವನ್ನು ವಿಶ್ವದಾದ್ಯಂತ ಹರಡೋಣ. ಜೈ ಕನ್ನಡ, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ. ಈ ರೀತಿ ಹೊಸ ಹೊಸ ಪುಸ್ತಕಗಳ ಧ್ವನಿ ಸುರುಳಿಯನ್ನು ಕೇಳಲು ಈ ಧ್ವನಿ ಸುರುಳಿಯು ನಿಮಗೆ ಇಷ್ಟವಾದಲ್ಲಿ ಚಾನಲನ್ನು ಲೈಕ್, ಕಮೆಂಟ್, ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.